ನನಗಂಕರು ಹೊಟ್ಟೆ ಹಸಿವು ತಡಿಯಾಕಾಗವಲ್ದು. ಏನು ಮಾಡಲಿ, ಕೈಯಾಗ ಬೇರೆ ಭಾಳ ರೊಕ್ಕನಾರ ಇಲ್ಲ. ಹಾಂ, ತಡಿ ಹಿಂಗೆ ಮಾಡ್ತೀನಿ. ಕಿಲಿ ಹಾಕಿದ್ರಲ್ಲ ಹೊಡಿತಪ್ಪ ಕಿಲಿ. ನನಗ ಮಾಡ್ತೀರಾ ತಾಯಿ ಮಗಳು? ಈಗ ನೋಡಿ ಹೆಂಗೈತಿ. ನೀವು ಮಾಡಿಟ್ಟ ಅಡ್ಗಿನ ಊಟ ಮಾಡ್ತೀನಿ ನಾ. ತರಾವರಿ ಅಡ್ಗೆ ಮಾಡ್ಕೊಂಡು ತಿಂತಾರ ತಾಯಿ ಮಗಳು. ಹ್ಞೂ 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 ಯಪ್ಪ, ವಾ ದೇವ್ರೆ, ಈ ಸಮಾಧಾನ ಆತು. ಯಪ್ಪ, ಅಪ್ಪ, ಅಡುಗೆ ಮಾತ್ರ ಮಸ್ತ್ ಮಾಡ್ಯಾರ. ತಾಯಿ ಮಗಳ ಕೈ ರುಚಿ ಅಂದ್ರೆ ಕೈ ರುಚಿ, ಮಸ್ತ್ ಮಸ್ತ್ ಅಡುಗೆ ಮಾಡ್ತಾರ. ನನ್ನ ಬಟ್ಟ ಮನ್ಸಾಕ ಅಡ್ಡಾಡ್ತೀರಾ ತಾಯಿ ಮಗಳು? ನೀವೇನೇ ಮಾಡಿದ್ರು ನನ್ನ ಮನ್ಸಕ್ಕಂಕರು ಆಗದೇ ಇಲ್ಲ. ನೀವು ಬರೋದ್ರೊಳಗನ ಒಟ್ಟು ತಿಂದು ಖಾಲಿ ಮಾಡಿ ಇಡ್ತೀನಿ. ಅವಾಗ ಏನು ಹಾಡ್ತೀರಿ ನೋಡ್ತೀನಿ.
ಇವತ್ತು ಗುಣೋ ಬ್ಯಾಸರಿಗಿತ್ತು, ಚಲೋ ಆತು. ಇವತ್ತು ಅಂಗಡಿ ಕದ ಹಾಕೊಂಡು ಹೋದ, ನೀವು ಮನೆಗೆ ಹೋರಿ ಅಂದ. ಯವ್ವ, ಬಡ ಬಡ ಊಟ ಮಾಡೋಣ, ಊಟ ಮಾಡಿ ಒಂದು 2 ತಾಸು ನಿದ್ದೆ ಮಾಡೋಣವ ಯವ್ವ. ಎಲ್ಲ ಕೆಲಸನೂ ಇಟ್ಟೋದಿಲ್ವೇ?
ಆಟ ಮಾಡೋಣ ನಡಿವ.
ಯವ್ವ ನೋಡ್ಬಿ ಇಲ್ಲಿ, ನಮ್ಮ ಕಾನಿ ಕದ ತೆಗ್ದಂಗೈತಿ. ನಾ ಕೀಲಿ ಹಾಕೊಂಡು ಹೋಗಿದ್ದಿಲ್ವೇ ಯವ್ವ?
ಹಿಂದೆ ಗಡಿಸಿ ನೀನ ಅಲ್ಲ ಅನ್ಬೇ, ಕೀಲಿ ಹಾಕೊಂಡ್ ಬಂದಾಕಿ.
ಈ ಕೀಲಿ ಯವ್ವ ಇಲ್ಲಿ ನೋಡಿಲ್ಲಿ. ಕೀಲಿ ಹೊಡೆದಾರ ಯಾರ? ಬಾಬೆ ಯವ್ವ, ಒಳಗೆ ಹೋಗಿ ನೋಡುನು.
ಅಯ್ಯೋ ದೇವ್ರ, ಇದೇನು ಕತಿ ಬಂತ ಯವ್ವ? ನಾನು ರೊಕ್ಕ ತೆಗೆದಿಟ್ಟಿದ್ದೆ, ಯಾರು ಬಂದು ಹೊಡ್ಕೊಂಡು ಹೋದ್ರೆ ಏನಂತೀನಿ ನಾನು. ಇದು ನಿಮ್ಮ ಅಣ್ಣನ ಹೆಂಡತಿ ಮನ್ಯಾಗಿದ್ರು ಇದು ಹೊಳ್ಳಿ ನೋಡ್ದಲ್ಲ.
ತುಡು ಮಾಡ್ಕೊಂಡು ಹೋದ್ರೆ ಹೋಲ್ ಬಿಡು, ಅವ್ರು ಹೋಗೈತಂತಾಳಕಿ. ಬಾಬೆ ಯವ್ವ ನೋಡುನು, ಕಳ್ರ ಯಾರಂತ ಗೊತ್ತಾತ.
ಪಾಪ ಹೊಟ್ಟೆ ಭಾಳ ಹಸ್ತಿರ್ಬೇಕ, ಅದಕ್ಕೆ ಅಡುಗೆ ಒಂದು ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ಹಸು ತಾಳಲಾರ್ದ ಕೀಲಿ ಹೊಡೆದು ಊಟ ಅನ್ನಕತ್ತಿರ್ತದ. ಸುಮ್ಮನೆ ಇರು ಪಾಪ, ಹೋಲಿ ದೊಡ್ಡ ಮನೆ ಹೆಣ್ಮಗಳ. ಪಾಪ ಅವಕ್ಕ ಹಸು ಅಂದ್ರೆ ಏನೋ ಗೊತ್ತಿರಂಗಿಲ್ಲ. ಮತ್ತು ನೀ ಏನಾರ ಸೊಡಗ್ನ ಅಂದಿ ಸುಮ್ಮಿರು, ನಮ್ಮನ್ನ ನೋಡೋಣ ಊಟ ಬಿಡ್ತಾಳ, ಬ್ಯಾಡ ಸುಮ್ಮಿರು, ಏನು ಅನ್ನಕ್ಕೆ ಹೋಗ್ಬೇಡ.
ದೊಡ್ಡ ಮನೆ ಏಕೆಂದ್ರ ನಮಗೆ ಎಷ್ಟು ಮಾತಾಡ್ಯಾಳ, ನಾ ಸುಮ್ ಬಿಡ್ತೀನೇನ? ನೋಡು, ನಾಚಿಗಿಲ್ಲಾರ್ದ ನಾವು ತುಳಿದಿದ್ದು ಹೆಂಗೆ ತಿನ್ನಾಕತ್ತಾಳ. ನೀ ಸುಮ್ಮಿರ್ಬೇಯವ, ಇಂಥವ್ರಿಗೆ ಏನು ಮಾಡ್ಬೇಕಂತ ನನಗೆ ಗೊತ್ತು.
ಯವ್ವ ತಿನ್ನಾಕತ್ತಾಳ, ದಡಗ್ನ ಏನು ಅನ್ನಕ್ಕೆ ಹೋಗ್ಬೇಡ ಪಾಪ ಯವ್ವ.
ಯವ್ವ, ಮೊದ್ಲೇಕ ನಮ್ಗೆ ಎಷ್ಟು ಹಂಗಿಸಿ ಹಂಗಿಸಿ ಊಟ ಹಾಕಿ ಗೊತ್ತೈತಿಲ್ಲ ನಿನಗೆ? ಇವತ್ತ ನಾನು ಸರದಿ ನೋಡಾಕಂತಿ ಹೆಂಗೆ ಮಾಡ್ತೀನಿ ಕಿನ್ನ.
ಮೀನಾಕ್ಷಿ ಹೋಲ್ ಬಿಡ ಯವ್ವ,
ನೀ ಸುಮ್ಮಿರ್ಬೇಕಟ್ಟ, ನನಗೇನು ಮಾಡ್ಬೇಕಂತ ಗೊತ್ತೈತಿ. ಥು, ನಾಚಿಗೇಡಿಗಳು ನಮ್ಗೇನೇನಾರ ಅಂತಿರ್ತಾವ, ಆದ್ರೆ ನಾವು ಮಾಡಿದ ಅಡ್ಗಿನ ಅದು ಹೆಂಗ್ ತಿಂತಾವೋ ಅದು ತುಡು ಮಾಡ್ಕೊಂಡು ಥು.
ಅಯ್ಯೋ ಅಲ್ಲ, ಇವ್ರು ಬರಂಗಿಲ್ಲ ಅಂತ ನಾನು ಒಳಗೆ ಬಂದ, ಅದು ಹೆಂಗೆ ಬಂದ್ಲಿಕ್ಕಿ? ಅಯ್ಯೋ ದೇವ್ರೆ, ಈ ಮೀನಾಕ್ಷಿ ಬಾಯೆಲ್ಲ ಬಗದಾಳೈತಿ. ಅಯ್ಯಯ್ಯೋ, ಇವತ್ತು ಮಧ್ಯಾಹ್ನ ಬಂದ್ಬಿಟ್ಟು ಅಲ್ಲ ಇವ.
ಅಯ್ಯೋ, ಏನ್ ಮಾಡ್ಲಿ ಮೀನಾಕ್ಷಿ, ಹೋಲ್ ಬಿಡ, ಊಟಕ್ಕೆ ಹಂಗೆಲ್ಲ ಮಾಡಬಾರ್ದೇವ, ಸುಮ್ಮನೆ ಇರು, ಪಾಪ ಹಸ್ಕೊಂಡಂಗದ ಬಿಡು.
ನಾಚಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಮತ್ತೆ ನಾ ದೊಡ್ಡಸ್ತನದ ಮನಿತನದ ಹುಡುಗಿ ಅಂತ ಹೇಳ್ತಾರ. ದೊಡ್ಡಸ್ತನ ಇದ್ದಾರು ಇಂಥ ದೊಡ್ಡ ಮನೆಯವರು ಇಂಥ ಕಚಡ ಕೆಲಸ ಮಾಡಂಗಿಲ್ಲ.
ಮೀನಾಕ್ಷಿ ಸುಮ್ಮ ಆಗಯ್ಯವ್ವ.
ನಮ್ ಪಾನಿ ಕೀಲಿ ಹೊಡೆದು ಅದು ಹೆಂಗ್ ಬಂದು ಇನ್ನೊಬ್ರು ದುಡ್ದಿದ್ ತಿಂತಾವು. ನಾಚಿಗೆ ಮಾನ ಮರ್ಯಾದಿಲ್ಲ. ಅಟ್ಟ ನಾಚಿಗೆ ಮಾನ ಮರ್ಯಾದಿತ್ತಂದ್ರ ದುಡ್ದು ತಿನ್ಬೇಕು, ಹಿಂಗತಿ ಕದ್ದು ತಿನ್ನಬಾರ್ದು.
ಮೀನಾಕ್ಷಿ, ನಾಲ್ಗೆ ಹಿಡ್ತಿಂದ ಇಟ್ಕೊಂಡ್ ಮಾತಾಡ.
ಮಾನ ಮರ್ಯಾದೆ ಇದ್ದವ್ರಿಗೆ ಆದ್ರ ಚಂದಾಗ ಮಾತಾಡ್ಬೋದು. ಮಾನನೂ ಇಲ್ಲ ಮರ್ಯಾದೆನೂ ಇಲ್ಲಲ್ಲ. ಯಾಕ ಕೇಳ್ ತಿನ್ಬೋದಿತ್ತು, ನಾವೇನ್ ಕೊಡಕ್ ಒಳ್ಳೆ ಅಂತಿದ್ದಿಲ್ಲ ನಾವು, ನೀವಲ್ಲ. ಇಂಥದ್ ಯಾಕೆ ಮಾಡ್ಬೇಕು? ಕಳ್ರಗತೆ ತುಡುಗಿಲೆ ಕದ ಹೊಡೆದು ತಿನ್ನುವಂಥದ್ದು ಏನೈತಿ ನಿಮ್ದು? ಇದು ನಾನು ನಮ್ಮವ್ವ ನಮ್ಮಪ್ಪ ಕಷ್ಟಪಟ್ಟು ದುಡ್ದಂಥದ್ದು. ಇದು ದುಡ್ದಿದ್ದನ್ನ ನೀವ್ ಹೆಂಗ್ ತಿಂತೀರಿ ಮನ್ಯಾಗ ಕುಂತ್ಕೊಂಡು? ನಾವು ದುಡ್ದಿದ್ದೆ ನೀವ್ ಹೆಂಗ್ ತಿಂತೀರಿ?
ಮೀನಾಕ್ಷಿ, ಇದು ನನ್ನ ಮನೆ ಅನ್ನೋದು ನೆನಪಿರ್ಲಿ.
ಎಲ್ಲೈತಿ ನಿನ್ನ ಮನಿ? ಇದು ಬಾಡಿಗೆ ಮನಿ. ಆಟುಕಲಿ ಬಾಡಿಗೆ ಕಟ್ಟೋದು ಯಾರು? ನಮ್ಮಣ್ಣ. ಈ ಕೋಣಿಗೆ ನಾವು ಬಾಡಿಗೆನೂ ಕೊಡಾಕತ್ತೀವಿ. ನಾವೇನು ಪುಗ್ಸಟ್ಟಿ ಇಲ್ಲಿಲ್ಲೇ. ಹರಾಮಿ ತಿನ್ಬಾರ್ದು ಹಿಂಗತಿ. ನಾಚಿಕೆ ಮಾನ ಮರ್ಯಾದಿದ್ದರು ದುಡ್ದು ತಿನ್ಬೇಕು. ದುಡ್ದಿಟ್ಟು ತಿನ್ನಕ ಬಾ ಶಾಣಿ ಅದಾರ. ಮಾತು ನೋಡ ಮನಿಯಾರೇ ಮಾತಾಡ್ತಾರ, ಆದ್ರ ಕೈಲಿ ಏನು ನೀಗಂಗಿಲ್ಲ.
ಮೊದ್ಲೇಕ ನನ್ನ ಮನ್ಯಾಗ ನೀವು ಕುತ್ಕೊಂಡು ಹರಾಮಿ ತಿಂದಿರಾ?
ಯಾವ ತಾಯಿ, ನಾವೇನ್ ನಿಮ್ಮ ಮನ್ಯಾಗ ಕುತ್ಕೊಂಡ್ ಹರಾಮಿ ತಿಂದಿಲ್ಲ. ನಾವು ನಮ್ಮವ್ವ ನಮ್ಮಪ್ಪ ಮನಿ ಕೆಲಸ ಮಾಡೀವಿ, ಎಲ್ಲ ಮಾಡೀವಿ ನಾವು. ನಾವು ಪುಗ್ಸಟ್ಟಿ ಅಂಕುರಿಗೆ ತಿಂದೇ ಇಲ್ಲ. ನಿನ್ನಂಗ ಫಾಲ್ತು ಖಾಲಿ ಕುಂತ್ಕೊಂಡು ನಾವ್ ತಿಂದಿಲ್ಲ. ನಾವ್ ಯಾವಾಗಿದ್ರು ದುಡ್ಡು ತಿಂದೀವಿ. ಅದೇನಿದ್ರು ನಿನ್ ಕೆಲ್ಸನ. ದುಡಿಯಂಗಿಲ್ಲ, ದುಃಖ ಬಿಡೋದು ಯಾರೋ ಮಾಡಿದ್ದನ್ನ ಹಿಂಕ ತಿನ್ನಾಕ ಶಾಣೆಕಿದ್ ಬಿಡು ವೈನಿ. ಈಗಾರ ಹಸುವಿನ ಬೆಲೆ ಗೊತ್ತಾತನ? ಒಂದಿನ ನಮ್ಮವ್ವನ್ನ ನನ್ನ ನಮ್ಮಪ್ಪನ ಉಪವಾಸ ಇಟ್ಟಿದ್ದೆಲ್ಲ, ಅವಾಗ ಹೆಂಗಾಗಿರ್ಬಾರ್ದು. ನನಗಂಕ್ರು ವಯಸ್ಸಿತ್ತು, ನಮ್ಮಪ್ಪ ನಮ್ಮವ್ಗ ವಯಸ್ಸಾದವ್ರು, ಅವರಿಗೆಲ್ಲ ಊಟ ಕಸ್ಕೊಂಡೆಲ್ಲ ಹೆಂಗಾಗಿರ್ಬಾರ್ದು ನಮ್ಮಪ್ಪ ನಮ್ಮವ್ಗ.
ಹೋಲ್ ಬಿಡ ಮೀನಾಕ್ಷಿ, ಅದು ಹಿಂದಿನ ತೆಗೆದು ಹಿತ್ತಲ್ದಾಗ ಹತ್ರಂತ, ಅದು ಯಾಕ ಹೋಲ್ ಗಪ್ಪಾಗ.
ನೀ ಹಂಗ ಹೋಲ್ ಗಪ್ಪಾಗಂತಿ, ನಾ ಗಪ್ಪಾಗಂಗಿಲ್ಲವಾ? ನಮ್ಗೊಂದ್ ರೊಟ್ಟಿ ಹಾಕ್ಬೇಕಾದ್ರ ಎಷ್ಟ್ ಹಂಗಂಗ್ ಶಾಕ್ ಹೇಳಿಕಿ. ಏನ್ ನಾವೇನ್ ಕಾಣ್ಲಾರ್ದ ಬಂದಿದ್ವೇನ? ನಾವು ದುಡ್ದ ತಿಂದೀವಿ. ಈಕೆ ಮನಿ ಕೆಲಸ ಎಲ್ಲ ಮಾಡ್ತಿದ್ವಿ ನಾವು. ಒಂದ್ ರೊಟ್ಟಿ ಒಗಿಬೇಕಾದ್ರೆ ಹಂಗತಿ ಮಾಡ್ತಿದ್ಲು. ಏನ ಮ್ಯಾಗಿದ್ದ ಉದುರು ಬರ್ತತನ, ದುಡ್ದಾಗ ಬರ್ತತಿ ಅಂತ ಹೇಳಿ ಅಂತಿದ್ಲು ವೈನಿ ಅನ್ಸ್ಕೊಂಡಾಕಿ. ಒಂದೊಂದ್ ರೊಟ್ಟಿ ತಿನ್ಬೇಕಾದ್ರೂ ಕಣ್ಣೀರು ಕಪಾಳಕ್ ಬರುವಂಗ್ ಮಾಡ್ಯಾಳಿಕಿ. ಇಂಥವ್ರಿಗೆ ಏನ್ ಬಿಡುದ್ ಬೇಯವ? ಹರಾಮಿ ಕುಂತ್ಕೊಂಡ್ ತಿಂತೀರಿ, ಹರಾಮಿ ಕುಂತ್ಕೊಂಡ್ ತಿಂತೀರಿ ಅಂತ ಅಂದ್ಲ. ಈಗ ನೀ ಏನ್ ಮಾಡಕತ್ತಿ? ನೀನು ಹರಾಮಿನ ತಿನ್ನಕತ್ತಿಯಲ್ಲ. ನಾನು ನಮ್ಮವ್ವ ನಮ್ಮಪ್ಪ ದುಡ್ದಿದ್ದಿದ್ದು.
ಮನ್ಯಾಗ ಏನೇನೋ ಜೋರ್ ಜೋರ್ ಬಾಯ್ ಮಾಡಕತ್ತಾನ. ಮತ್ತೇನು ನಡೀತಿ ನಮ್ಮ ಮನ್ಯಾಗ?
ಒಂದ್ ತುತ್ತು ಅನ್ನಕ್ಕೆ ಇಷ್ಟೆಲ್ಲ ಮಾತಾಡಿದಿ, ಯಾವ ಬೇಕು ನಿಮ್ಮ ಅಣ್ಣ? ತಗೋ ಯವ್ವ, ತಿನ್ನು ಅನ್ನ, ಹಂಗೆ ಒಗಿಬಾರ್ದು ಬೇ.
ಈ ಒಣ ದಿಮಾಕಕ್ಕೆ ಏನ್ ಕಡಿಮೆ ಇಲ್ಲ. ಮುಂದೆ ಇದೊಂದು ತುತ್ತು ಅನ್ನ ಸಿಗ್ತತೆ ಇಲ್ಲ ನೋಡು.
ಗೌರಿ, ತಾಟ ಯಾಕ ಹಿಂಗತಿ ಒಗ್ದಿ?
ಅನ್ನದ ಮ್ಯಾಗ ಹಿಂಗತಿ ಸೊಕ್ಕ ಮಾಡಬಾರ್ದವ.
ಬಿಡ್ಬೆ, ನೀ ಯಾಕೆ ತೆಗಿಯಕತ್ತಿ? ಆಕಿ ಸ್ವಚ್ಛ ಮಾಡ್ಕೊಟ್ಟು ಹೋಗ್ಲಿ ಅದನ್ನ. ಬಿಟ್ಟವ್ರ ಯಾರಿಕಿನ?
ಯವ್ವ, ನೀ ಹೇಳ, ಹೇಳಂದ್ರೆ ಹೇಳ್ಬೇಕ.
ಹೋಲ್ ಬಿಡಿಯಪ್ಪ, ಒಂದು ತುತ್ತು ಅನ್ನಕ್ಕೆ ಇಷ್ಟೆಲ್ಲ ಜಗಳ ಮಾಡುದ ಸುಮಾರಿನ. ಮತ್ತೆ ಕಾಲಾಗ ಅನ್ನ ತುಳಿದಿರೇಯಪ್ಪ, ಭಗವಂತ ಏನೋ ಆ ಒಂದು ತುತ್ತು ತಿನ್ನಾಕ ಅನ್ನ ಕೊಟ್ಟಾನ. ಅದನ್ನ ಹಿಂಗತಿ ಚೆಲ್ಲಾಡ್ಬಾರ್ದಪ್ಪ. ಸರಿ, ಅದನ್ನ ತೆಗಿತೀನಿ.
ಯವ್ವ, ಹೇಳಂದ್ರೆ ಹೇಳ್ಬೇಕಷ್ಟ. ಅದನ್ನ ಯಾರು ಚೆಲ್ಯಾರ ಅವ್ರ ಸ್ವಚ್ಛ ಮಾಡ್ತಾರ. ಹೇಳ ನೀನು, ಹೇಳಂದ್ರೆ ಹೇಳ್ಬೇಕಷ್ಟೇ ಬೇ.
ಬಿಡಯ್ಯವ, ಏನು ಕೈ ಹಿಡಿದು ಜಗ್ಗಿರ್ತಿ? ಯಾರು ಸ್ವಚ್ಛ ಮಾಡಿದ್ರಿ ಏನು? ಸುಮ್ನಿರ್ರಿ. ಅದೇನೋ ಅಂತಾರಲ್ಲ, ಕಾಲ್ ಮನಿ ಕಲ್ಲು ಹೊಡಿತಂತೆ, ದಿನ ಏನ್ ಜಗಳ ಮಾಡೋದೇ ಯಪ್ಪ. ಹೋಲ್ ಬಿಡು ಗಿರಿಸಪ್ಪ, ಮುಗಿಸ್ರಿ ನಾನು ಇಲ್ಲಿಗೆ.
ಯವ್ವ, ನಿನಗೆ ಅದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮಿರು ನೀನು. ಅನ್ನದ ಬೆಲೆ ಗೊತ್ತೈತೆ ನಿನಗೆ? ಹಾ, ತಿನ್ನೋ ಅನ್ನ ಯಾರಾದ್ರೂ ಹಿಂಗತಿ ಒಗಿತಾರ?
ಏನೋ ಮಾಡೋರೊಳಗ ಒಂದು ಸ್ವಲ್ಪ ಅನ್ನಕ್ಕೆ ಉಪ್ಪು ಜಾಸ್ತಿ ಹಾಕಿದ್ದೆ, ಹೊಟ್ಟೆ ಬೇರೆ ಭಾಳ ಹಸ್ತಿತ್ತು, ಅದಕ್ಕೆ ಹಸು ತಡೆಯೋಕ್ಕಾಗ್ಲಿಲ್ಲ, ಬಂದು ಹಾಕೊಂಡು ತಿನ್ನಾಕತ್ತಿದ್ದೆ. ನಿಮ್ಮ ತಂಗಿನ ಬಾಯಿ ಬಂದಂಗೆ ಮಾತಾಡ್ತಾಳೆ. ಯಾಕ ನಾವು ನಮ್ಮ ಮನ್ಯಾಗಿದ್ದಾಗ ಅವಾಗೆಲ್ಲ ನಾವು ಊಟ ಹಾಕಿವಿ ಇಲ್ಲಿ ಇವ್ರಿಗೆ ಪುಕ್ಸಟಿನ. ಹಾಂ, ಮತ್ತೆ ಈಗ ನಾನು ಒಂದು ತುತ್ತು ಬಂದು ತಿಂದ್ರೆ ಹಿಂಗೆಲ್ಲ ಮಾತಾಡ್ತಾಳೆ ಈಕಿ. ಹರಾಮಿ ತಿಂತೀರಿ ಅಂತಾಳೆ ನಿಮ್ಮ ತಂಗಿ.
ಹೌದು, ನಮ್ಮ ತಂಗಿ ಅಂದಿದ್ದು ಬರೋಬ್ಬರಿ ಐತಿ. ಆಕಿ ಹೇಳೋದ್ರಾಗ ಏನೂ ತಪ್ಪಿಲ್ಲ. ಯಾಕಂದ್ರೆ ಈ ಮನ್ಯಾಗ ಹರಾಮಿ ಕುತ್ಕೊಂಡ್ ತಿನ್ನಾಕಿ ನೀನೇ. ಅವರು ಮೊದ್ಲೇಕಿದ್ರು ದುಡ್ಡು ತಿಂದಾರ, ಹರಾಮಿ ಕುತ್ಕೊಂಡ್ ತಿಂದಿಲ್ಲ. ಹೌದು, ನಂದು ತಪ್ಪೈತಿ. ನಾನು ನಮ್ಮಪ್ಪ ನಮ್ಮವ್ವನ ಕೆಲಸದವ್ರ ಅಂತ ಹೇಳಿ ಅಂದಿದ್ದು ತಪ್ಪೈತಿ. ಹಂಗಂತೇಳಿ ಕೆಲಸದವ್ರನ್ನ ಅಷ್ಟು ಕೀಳಾಗಿ ನೋಡುದನ? ಅವ್ರ ಕೆಲಸದವ್ರ ಅಂದ ತಕ್ಷಣ ಒಂದೊಂದು ತುತ್ತಕ್ಕೂ ಅನ್ನಕ್ಕೂ ಪರದಾಡುವಂಗ್ ಮಾಡಿದ್ವಿ. ಒಂದೊಂದು ತುತ್ತು ಅನ್ನಕ್ಕೂ ಹಾಕ್ಬೇಕಾದ್ರೆ ಹಂಗಿಸ್ ಹಂಗಿಸ್ ಹಾಕಿದ್ದೆ ಅವರಿಗೆ. ಈಗ ಅಂತಾರ ಅನ್ಸ್ಕೋ.
ಥೂ, ಇಂಥ ಥರ್ಡ್ ಕ್ಲಾಸ್ಗಳು ಮದುವೆ ಆದ್ಮೇಲೆ ನನ್ನ ತಪ್ಪು. ಥರ್ಡ್ ಕ್ಲಾಸ್ಗಳು ತಮ್ಮ ಕಚಡ ಬುದ್ಧಿ ತೋರ್ಸೋದು ಬಿಡೋದೇ ಇಲ್ಲ
ಏನೋ ಅಂದಲ್ಲ ಥರ್ಡ್ ಕ್ಲಾಸ್ ಅದು ಅಂತೇಳಿ ಅಂದೆ ನೋಡಿ ಇನ್ನೊಮ್ಮೆ
ಅಂತೀನಿ ನಾನು. ನಿಮ್ಮಣ್ಣ ಥರ್ಡ್ ಕ್ಲಾಸ್ ಅಲ್ಲಾರ್ದ ಇನ್ನೇನು ಸುಳ್ಳು ಹೇಳಿ ಲಗ್ನ ಆಗಿರೋದು ನಿಮ್ಮ ಅಣ್ಣನ ತಪ್ಪು.
ಹೌದು, ನಮ್ಮ ಅಣ್ಣ ಮಾಡಿದ ತಪ್ಪು. ಆದ್ರ ನಿಂದು 1 ರೂಪಾಯಿ ಆಸ್ತಿ ಸಿಗದೆ ಇದ್ದಾಗ ನೀನೇನ್ ಮನೆ ಬಿಟ್ಟು ಹೊರಗೆ ಹಾಕಿದ್ ನಾನು? ಹೇಳಿ ನೋಡೋಣ. ಈಗ ಇಟ್ಕೊಂಡ್ ಸಾಕಾಕತ್ತಾನ ಇಲ್ಲಿ ನಿನಗ? ಅವನಾರ ಏನ್ ಚಂದ ಇಟ್ಕೊಂಡಿ ನೀನು? ನಾ ದೊಡ್ಡ ಮನ್ತಂದಾಗ ಕೇಳಿದೀನಿ ಅಂತೇಳಿ ಅವನ್ನ ನಾಯಿ ತರ ಇಟ್ಕೊಂಡಿ ನೀನು. ಗಂಡಗರ ಏನ್ ಬೆಲೆ ಕೊಟ್ಟಿ ನೀನು? ನೀನು 10 ಸಲ ಯೋಚನೆ ಮಾಡ್ಬೇಕಿತ್ತು ಲಗ್ನ ಆಗ್ಬೇಕಾದ್ರ. ನಾ ಇವ್ನ ಆಗ್ಬೇಕಾ ಆಗ್ಬಾರ್ದ ಅಂತೇಳಿ, ಏನ್ ಹೈ ಕ್ಲಾಸ್ ಅದಾನು ಏನ್ ಲೋ ಕ್ಲಾಸ್ ಅದಾನು ಅಂತೇಳಿ ನೋಡ್ಕೊಂಡು ಲಗ್ನ ಆಗ್ಬೇಕಿತ್ತು.
ಸುಳ್ಳು ಹೇಳಿದ್ನಲ್ಲ.
ನಮ್ಮಣ್ಣ ಸುಳ್ಳು ಹೇಳಿದ್ರು ನಿನಗೇನಾರ ಮೋಸ ಮಾಡ್ಯ ನಾನು? ಏನ ನಿನಗೇನಾರ ಅನ್ಯಾಯ ಮಾಡ್ಯ ನಾನು? ಇಲ್ಲಲ್ಲ. ಬರೇ ಹೊಳ ಮಾಳ ಅದನ್ನ ಹಿಡ್ಕೊಂಡು ಆಟ ಆಡಕತ್ತೇನೋ ನೀನು? ನೋಡ್ವೈನಿ, ನೀನು ದೊಡ್ಡ ಮನ್ತಂದ ಬೆಳೆದ್ರು ಒಂದ್ ಸ್ವಲ್ಪ ಚಲೋ ಅಕ್ಕಿ ತಿಂದಿರ್ಬೋದು. ಹಾ, ನಾವು ಕಡಿಮೆ ರೊಕ್ಕದ ಅಕ್ಕಿ ತಿಂದಿರ್ಬೋದು. ಆದ್ರ ಎಲ್ಲದಕ್ಕೂ ಅಣ್ಣನ ಅಂತಾರ. ಹಾ, ಅದಕ್ಕೇನು ಬ್ಯಾರೆ ಅನ್ನಂಗಿಲ್ಲ. ಮೊದ್ಲೇಕ ತಿನ್ನೋ ಅನ್ನಕ್ಕೆ ಗೌರವ ಕೊಡಕಲಿ, ಮನುಷ್ಯನಿಗೆ ಬೆಲೆ ಕೊಡಕಲಿ, ಆಮೇಲೆ ಎಲ್ಲ ತನ್ ತಾನ ಸಿಗ್ತತಿ. ಯಾಕ ನಾವು ಕೂಲಿಯರು ಕೂಲಿ ಕೆಲಸ ಮಾಡ್ತೀವಂದ್ರೆ ಏನ ನಮ್ಗೇನ್ ಬೆಲೆ ಇರಂಗಿಲ್ಲನ?
ಆಕಿಗೆ ಅದೇನು ಗೊತ್ತೇ ಇಲ್ಲಲ್ಲ. ಬರೀ ದೊಡ್ಡ ಮನಿ ದೊಡ್ಡ ಮನಿ ಇದೊಂದ ಗೊತ್ತೈತಿ ಆಕಿಗೆ. ದೊಡ್ಡ ಮನೆ ಬಿಡದೇನು ಅನ್ನೋದು ಅಷ್ಟೇ ಗೊತ್ತೈತಿ ಆಕಿಗೆ, ಉಳ್ಕಿದ್ದು ಏನು ಗೊತ್ತೈತಿ? ನನಗ್ಯಾಕ ಮೋಸ್ಕಾರ ಅಂತಿ? ಹಾ, ಒಂದ ಮನೆಗೆ ಇತ್ಕೊಂಡು ನಿಮ್ಮ ಅಣ್ಣ ನಿನಗೆ ಮೋಸ ಮಾಡ್ಯಾನ, ನಾ ಮಾಡಿಲ್ಲ. ಹೋಗಿ ನಿಮ್ಮ ಅಣ್ಣನ್ ಕೇಳಿ ಹೋಗು.
ಆಕಿ ಅಷ್ಟೆಲ್ಲ ಮಾತಾಡಿದ್ರು ಸುಮ್ಮನೆ ನಿಂತಿಯಲ್ಲ ನೀನು, ಆಕಿ ಪರವಾಗಿ ಮಾತಾಡ್ತೀಯಲ್ಲ? ಹೆಂಡತಿನೋ ಗೌರವ ಇಲ್ಲ ನಿನಗ? ನಿಮ್ ತಂಗಿ ನನಗ ಅನ್ನಕತ್ತಾಗ ಸುಮ್ಮನೆ ನಿಂತಿ ನೀನು.
ನೀನ್ ಆಕಿ ಗೌರವ ಕೊಡು, ಹಿಂದೆಗಡೆಗೆ ನೀನು ಕೊಡ್ತಾಳ. ಗೌರವ ಕೊಟ್ಟು ತಗೊಳೋದ್ರಾಗ ಐತಿ. ಯಾವಾಗ್ಲೂ ಬರೀ ತಗೊಳೋದಟ ಇರಬಾರ್ದು, ಕೊಡೋಕನು ಕಲಿಬೇಕು. ನಾ ಮೋಸ ಮಾಡಿ ಅನ್ನಕ ನಿನಗೇನು ಒಂದಿನ ಅನ್ನೋದು ಊಟ ಹಾಕ್ಲಾರ್ದ ಇಲ್ಲ. ಮದುವೆ ಆದಾಗಿಂದ ನಾನೇ ದುಡ್ದು ಹಾಕೀನಿ ನಿನಗೆ, ಅದನ್ನ ನೆನ್ಪಿಟ್ಕೋ. ನೀನು ಏನು ಮಾಡಿದ್ರು ಸಹಿಸ್ಕೊಂಡಿನಿ. ಗಂಡಗ ಒಂದಿನಾರ ಬೆಲೆ ಕೊಟ್ಟಿಯ ನೀನು? ಗಂಡನ್ನು ಬೆಲೆ ಐತೆ ನನಗ? ಪಾಪ ನಮ್ಮಪ್ಪ ನಮ್ಮವ್ವ ನಮ್ಮ ತಂಗಿ ಒಳ್ಳೆ ಮನುಷ್ಯರವ್ರು. ನೀ ಏನೇ ಮಾಡಿದ್ರು ಸಹಿಸ್ಕೊಂಡು ಹೋದ್ರು. ಈಗ ಅವ್ರ ಪಾಡಿಗೆ ಅವ್ರು ದುಡ್ಕೊಂಡ್ ತಿನ್ನಕತ್ತಾರ, ಅವ್ರನ್ನ ಸುಮ್ಮನೆ ಇರಾಕ ಬಿಡಕ್ಕಾಗಂಗಿಲ್ಲನ? ನೀನು ಹಿಂದಕ್ಕೆ ಜಗ್ಗಂದೆ ಅವರಿಗೆ ಹರಾಮಿ ತಿಂತೀರಿ ಹರಾಮಿ ತಿಂತೀರಿ ಅಂತೇಳಿ. ಈಗ ಮನ್ಯಾಗ ಕುತ್ಕೊಂಡು ಖಾಲಿ ಹರಾಮಿ ತಿನ್ನೋಕಿ ನೀನು ಅಂತಾಳೆ ನಮ್ಮ ತಂಗಿ. ಆಕಿ ಮಾತಾಡಿದ್ರ ತಪ್ಪ ಇಲ್ಲ. ನೀನು ಒಳ್ಳೇದು ಮಾಡಿದ್ದೆ ಅಂದ್ರೆ ನಮ್ಮ ತಂಗಿ ಹಂಗೇನಾರ ನಿನಗೆ ಮಾತಾಡಿದ್ಲ ಅಂದ್ರೆ ನಾ ಕೇಳ್ತಿದ್ದೆ ಆಕಿ ಮುಂಗ ಹಿಡ್ದು, ಯಾಕೆ ನಾನು ಹೆಂಡತಿ ಹಿಂಗತಿ ಮಾತಾಡಿದ್ದಿ ಅಂತೇಳಿ. ಆಕಿ ಮಾತಾಡಿದ್ರಾಗ ನ್ಯಾಯ ಐತಿ, ಅದಕ್ಕೆ ನಾ ಏನೂ ಕೇಳಂಗಿಲ್ಲ.